ಗೋಲ್ಡ್ ಸುರೇಶ್ ಅವರ ಆಸ್ತಿ ಎಷ್ಟಿದೆ, ಎಷ್ಟು ಕೋಟಿ ಇದೆ?
ಸರ್, ನಾನು ಅದನ್ನು ITಯಲ್ಲಿ ಡಿಕ್ಲೇರ್ ಮಾಡಿದ್ದೀನಿ ಸರ್, ನಂದು ಎಷ್ಟಿದೆ ಅಂತೇಳಿ.
ಹಾಂ. ಹ್ಞೂ
ನಾನೆಲ್ಲವೂ ಮಾಡಿದ್ದು ಕೂಡ ವೈಟ್ ಮನಿಯಿಂದ ಮಾಡಿದ್ದೀನಿ. ಅದನ್ನು ವೈಟಾಗೆ ನಾನು ತೋರ್ಸೋಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಞೂ ಹ್ಞೂ ಸೊ ಅದೇ ಸರ್, ಈಗ ಅವ್ರು ನೀವು ಮುಂಚೆ ಕೆಲಸ ಮಾಡ್ತಿದ್ದವರು ಚಾಲೆಂಜ್ ಆಗಿ ಬಂದಾಗ ಕಾರ್ ಬಗ್ಗೆನೂ ಹೇಳಿದ್ರಿ ನೀವು, ಅವ್ರಿಗಿಂತ ಒಳ್ಳೆ ಕಾರ್ ಇಡ್ತೀನಿ ಅಂತ.
ಹಾಂ ಸರ್. ಹಾಂ ಸರ್.
ಸೊ ಎಷ್ಟು ಕಾರ್ ಇದೆ, ಯಾವ್ಯಾವ ಕಾರ್ ಇದೆ, ಕಾರ್ ಮೇಲೆ ಕ್ರೇಜ್ ಇದೆಯಾ ಸರ್ ನಿಮಗೆ?
ಸರ್, ನನ್ನ ಹತ್ರ ಸರ್ ಕಾರ್ ಮೇಲೆ ತುಂಬ ಕ್ರೇಜ್ ಇದೆ.
ಹ್ಞೂ
ನನ್ನ ಹತ್ರ ಒಂದು 4-5 ಕಾರ್ ಇದೆ ಸರ್. ಅವ್ರ ಹತ್ರ ಎರಡೇ ಕಾರಿತ್ತು.
ಹ್ಞೂ
ನನ್ನ ಹತ್ರ ಇವಾಗ ಕೋಟಿ ಕಾರು ನಾನು ಇಟ್ಟಿದ್ದೀನಿ ಸರ್.
ಹ್ಞೂ
ವರ್ಲ್ಡ್ ಸೇಫೆಸ್ಟ್ ವೆಹಿಕಲ್ ನನ್ನ ಹತ್ರ ಇದೆ ಸರ್.
ಓಕೆ.
ವರ್ಲ್ಡ್ ಸೇಫೆಸ್ಟ್ ವೆಹಿಕಲ್ ನಾನು ಇಟ್ಕೊಂಡಿದ್ದೀನಿ ಸರ್.
ಹ್ಞೂ
ಪ್ರೌಡ್ ಫೀಲ್ ಅನಿಸುತ್ತೆ ಸರ್ ನನಗೊಂಥರ.
ಯಾವ್ದು ಸರ್ ಅದು ಈ ಕಾರ್ ಬಗ್ಗೆ ಅದು?
ಸರ್, ವೋಲ್ವೋ XC90 ಅಂತ ಹೇಳ್ಬಿಟ್ಟು ವರ್ಲ್ಡಲ್ಲೇ ಇಲ್ಲಿವರೆಗೆ ಆಕ್ಸಿಡೆಂಟ್ ಆದ ಹಿಸ್ಟ್ರಿನೇ ಇಲ್ಲ ಸರ್ ಆ ಕಾರ್ದು.
ಹ್ಞೂ ಓಕೆ.
ಆ ಕಾರ್ನ ನಾನು ಇಟ್ಟಿದ್ದೀನಿ ಸರ್.
ಯಾರ್ಯಾರ ಹತ್ರ ಇದೆ ಅದು ಕಾರ್ ಹಂಗಾದ್ರೆ? ದೊಡ್ಡ ದೊಡ್ಡವರು?
ಸರ್, ದೊಡ್ಡ ದೊಡ್ಡ ವ್ಯಕ್ತಿಗಳ ಹತ್ರ ಇದೆ ಸರ್, ಪೊಲಿಟಿಕಲ್ ಲೀಡರ್ಗಳ ಹತ್ರ ಇದೆ, ಸಿನಿಮಾ ಆ್ಯಕ್ಟರ್ಗಳ ಹತ್ರ ಇದೆ. ಅದೇ ಥರ ನನಗೊಂದು ಕನಸಿತ್ತು, ನಾನು ತೊಗೊಂಡಿದ್ದೀನಿ ಸರ್.
10ನೇ ಕ್ಲಾಸ್ ಓದಿರೋ ನೀವು ಅವರು ಕೆಲಸ ಕೊಟ್ಟಿದ್ದೀರಾ ನಿಮ್ಮ ಇದು.
ಸರ್, ನಾನು ಹೇಳಿದ್ನಲ್ಲ ಸರ್, ಮಾಡ್ತೀನಿ ಅಂತ ನಾವು ನಿರ್ಧಾರ ಯಾವತ್ತು ನಾವು ಮಾಡ್ತೀವಿ ಸರ್, ಏನಾದರೂ ಮಾಡ್ಬೋದು ಸರ್.
ಹ್ಞೂ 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 ಹ್ಞೂ
ನಾವು ಯಾರು ನಮಗೆ ನಿನ್ನ ಕಡೆಯಿಂದ ಏನಾಗುತ್ತೆ ಅಂತ ಹೇಳ್ತಾರಲ್ಲ, ಅದನ್ನು ನಾವು ಯಾವತ್ತು ಛಲವಾಗಿ ಹಠವಾಗಿ ತೊಗೊಂಡ್ರೆ ನಾವೇನಾದರೂ ಮಾಡ್ಬೋದು ಸರ್.
ಹ್ಞೂ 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 ಹ್ಞೂ
ಮಾತಾಡೋರು ಮಾತಾಡ್ತಾರೆ ಬಿಡಪ್ಪ, ನನಗೇನು, ಈ ಕಿವಿಯಲ್ಲಿ ಕೇಳಿ ಕಿವಿಯಲ್ಲಿ ಬಿಡ್ತೀನಿ ಅನ್ನೋ ಮನುಷ್ಯನ ಬುದ್ಧಿ ಆ ಥರ ಇರಬಾರ್ದು.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನಾವು ಯಾವಾಗ ಹೊರಗಡೆ ಬಂದು ನಾನು ಮಾಡಿ ತೋರಿಸ್ತೀನಿ ಅಂತ ನಿರ್ಧಾರ ಮಾಡ್ತೀವೋ ಅವತ್ತು ಇವೆಲ್ಲ ಸಕ್ಸಸ್ ಆಗೋಕ್ಕೆ ಸಾಧ್ಯ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ.